ನಗರದ ಭಾರತ್ ಕಾಲೋನಿ ಹತ್ತಿರ ಇರುವ ಶ್ರೀ ಜಗಳೂರು ಮಹಾಲಿಂಗಪ್ಪನವರ ರೈಸ್ ಮಿಲ್ ಹತ್ತಿರವಿರುವ ಶ್ರೀ ಹುತ್ತದ ಚೌಡೇಶ್ವರಿ ದೇವಸ್ಥಾನದಲ್ಲಿ ಇಂದು ವಿಶೇಷವಾದ ಹೋಮ ಹವನ ಪೂಜೆ ನಡೆದಿದ್ದು, ದಾವಣಗೆರೆ ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನರವರು ಶ್ರೀದೇವಿ ಹುತ್ತದ ಚೌಡೇಶ್ವರಿ ದರ್ಶನ ಪಡೆದು ತಾಯಿಯ ಕೃಪಾ ಆಶೀರ್ವಾದದೊಂದಿಗೆ 19, 20ನೇ ವಾರ್ಡಿನ ಭಾರತ್ ಕಾಲೋನಿಯ ಜನರನ್ನುದ್ದೇಶಿಸಿ ಮಾತನಾಡುತ್ತಾ, ಕಾಂಗ್ರೆಸ್ ಸರ್ಕಾರ ಹಲವು ಒಳ್ಳೆಯ ಗ್ಯಾರಂಟಿಗಳನ್ನು ತಂದಿದ್ದು, ಇದರಿಂದ ಅನೇಕ ಕುಟುಂಬಗಳಿಗೆ ಉಪಯೋಗವಾಗಿದೆ.
ಮಾಲಿಂಗಪ್ಪನವರ ಪುತ್ರರಾದಂಥ ಮೊಮ್ಮಗ ಆದಂಥ ಮುನಿಯಣ್ಣವರೇ ಹಾಗೂ ನಮ್ಮ ಈ ಭಾಗದ ಕಾರ್ಪೊರೇಟರ್ಗಳೇ, ಚಿದಾನಂದರವರೇ, ಮಲ್ಲಿಕಾರ್ಜುನ ಸ್ವಾಮಿ ಅವರೇ, ವಾಗಿ ಸ್ವಾಮಿ ಅವರೇ ಹಾಗೂ ಈ ಭಾಗದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ, ತಾಯಂದಿರೇ, ಪ್ರತಿ ವರ್ಷದಂತೆ ಹುತ್ತದ ಚೌಡೇಶ್ವರಿ ದೇವಸ್ಥಾನದ ದೇವಿಯ ಒಂದು ದರ್ಶನವನ್ನು ಪಡೆದು, ಆಶೀರ್ವಾದವನ್ನು ಪಡೆದು ನಾವು ಚುನಾವಣೆ ಸಮಯದಲ್ಲಿ ಬಂದು ಹೋಗುವ ಒಂದು ಪದ್ಧತಿಯನ್ನು ನಾವು ಹೋದ ಚುನಾವಣೆಯಿಂದ ನಾವು ಪ್ರಾರಂಭ ಮಾಡಿದ್ವಿ. ದೇವಿಯ ಒಂದು ಆಶೀರ್ವಾದ ನಮ್ಮ ಮೇಲೆ ನಿಮ್ಮ ಮೇಲೆ ಸದಾ ಇರಲಿ. ಒಳ್ಳೆಯ ದೇವಿ ಮತ್ತು ಅವ್ರ ಜೊತೆಗೆ ಲಾಸ್ಟ್ ಟೈಮು ಸ್ವಾಮೀಜಿಯವರಿದ್ದರು, ಯಾರು ಅಮ್ಮ ಅಜ್ಜಿ, ಅವ್ರಿಗೂ ಭಗವಂತನು ಇನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಡಲಿ.
ಅದರಿಂದ ತಾವೆಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು ಒಳ್ಳೆಯ ಕೆಲಸ ಮಾಡಿ ಪ್ರಭಾ ಮಲ್ಲಿಕಾರ್ಜುನರವರಿಗೆ ಅಧಿಕ ಮತಗಳಿಂದ ಜಯಶೀಲರನ್ನಾಗಿ ಮಾಡಬೇಕಂತ ವಿನಂತಿಸಿಕೊಂಡರು.
ಶ್ರೀ ಶ್ರೀ ಮಹಾತಾಯಿ ವಡ್ಡಹಳ್ಳಿ ಚೌಡೇಶ್ವರಿ ಇಲ್ಲಿ ಈ ಒಂದು ದಾವಣಗೆರೆ ನಗರದ ಜಗಳೂರು ರೈಸ್ ಮಿಲ್ನಲ್ಲಿ ಪ್ರತಿ ಹುಣ್ಣಿಮೆಗೆ ಇಲ್ಲಿ ಚಂಡಿಕಾ ಮಹಾಹೋಮ ನಿಮಿತ್ತವಾಗಿ ಇವತ್ತು ಮಹಾತಾಯಿಯ ಆಶೀರ್ವಾದಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಜನಪ್ರಿಯ ಶಾಸಕರು ಹಾಗೂ ರಾಜ್ಯದ ಒಬ್ಬ ಸಚಿವರು ಕೂಡ ಇವತ್ತು ಬಂದು ಮಹಾತಾಯಿಯ ಅನುಗ್ರಹ ಆಶೀರ್ವಾದವನ್ನು ಪಡೆದು ಮಹಾತಾಯಿಯ ಕೃಪಾ ಆಶೀರ್ವಾದವನ್ನು ಇವತ್ತು ತಗೊಳ್ಳಿಕ್ಕೆ ಮಲ್ಲಿಕಾರ್ಜುನ್ ಸರ್ ಅವರು ದಯಮಾಡಿಸಿದ್ರು. ಅವರಿಗೆ ಮಹಾತಾಯಿ ಉತ್ತರೋತ್ತರವಾಗಿ ಸಮಸ್ತ ಇಷ್ಟಾರ್ಥಗಳನ್ನು ಪ್ರಾಪ್ತಿಯಾಗಲಿ ಅಂತ ಹೇಳಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಮಹಾತಾಯಿ ಅನುಗ್ರಹ ಆಶೀರ್ವಾದವನ್ನು ದಯಪಾಲಿಸಲೆಂದು ಇವತ್ತು ನಾವು ಮಹಾತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ.
ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ರೈಸ್ ಮುಂದಿನ ಮಾಲೀಕರು, ಕಾರ್ಯಕರ್ತರು, ಕಾರ್ಪೊರೇಟರ್ಗಳು ಎಸ್ಜಿ ಉಳುವಯ್ಯ, ವಾಗೀಶ್ ಸ್ವಾಮಿ, ಬಸವರಾಜ್, ಜಗಳೂರು ರೈಸ್ ಮಿಲ್ನ ಮಾಲೀಕರು ಭಾಗವಹಿಸಿದರು.